Hi, hello, ನಮಸ್ಕಾರ ವೀಕ್ಷಕರೇ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಇದೀಗ kiccha sudeep ಅವರು Rakshitha ಶೆಟ್ಟಿ ಅವರಿಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Rakshitha ಶೆಟ್ಟಿ ಅವರು ಮಾಡಿದಂತಹ ಮೊದಲ ಮಿಸ್ಟೇಕ್ ಏನಪ್ಪಾ ಅಂತ ಹೇಳಿದ್ರೆ, malu ಪರವಾಗಿ ನಾಮಿನೇಷನ್ ವಿಚಾರದಲ್ಲಿ ಬ್ಯಾಟಿಂಗನ್ನು ಬೀಸಿದ್ದು, ಜೊತೆಗೆ malu ಸೇಫ್ ಮಾಡಬೇಕು ಅಂತ ಹೇಳಿ ಅವರ ಬೆನ್ನಲ್ಲಿದ್ದಂಥ ಚೂರಿನೆಲ್ಲ ಕೂಡ ತೆಗೆದು ತೆಗೆದು ಸೊ ಬೇರೆಯವರಿಗೆ ಹಾಕಿದ್ದು ಒಂದು. ಅವ್ರು ಯಾರನ್ನು ಬೇಕಾದರೂ Rakshitha ಶೆಟ್ಟಿ ಅವರು ನಾಮಿನೇಷನ್ ಮಾಡ್ಬೋದು, ಅದರಲ್ಲೇನು ತಪ್ಪೇನಿಲ್ಲ. ಬಟ್ ಇವರೇ ನಾಮಿನೇಷನಲ್ಲಿ ಇದ್ದಾರೆ, ಹಾಟ್ ಸೀಟ್ನಲ್ಲಿ ಕೂತ್ಕೊಂಡಿದ್ದಾರೆ. ಸೊ ಅವ್ರು ಫಸ್ಟ್ ಸೇಫ್ ಆಗಬೇಕಾಗತ್ತೆ. ಅದಾದ ನಂತರದಲ್ಲಿ ಇವರನ್ನ ಸೇಫ್ ಮಾಡ್ತೀನಿ ಅನ್ನೋದು ಓಕೆ. ಬಟ್ ಅದೆಲ್ಲ ಒಂದು ಕಡೆ ಸೊ malu ಸೇಫ್ ಮಾಡಬೇಕು, malu ಸೇಫ್ ಮಾಡಬೇಕು ಅನ್ನೋ ಆ ಒಂದು ಇಂಟೆನ್ಷನ್ ಏನಿತ್ತು ತುಂಬ ಎದ್ದು ಕಾಣಿಸ್ತಾ ಇತ್ತು ಅಂತ ಅನ್ನಿಸ್ತಾ ಇತ್ತು. ಸೊ ಅವರೇ ನಾಮಿನೇಷನ್ ಇರಬೇಕಾದ್ರೆ ಬೇರೆಯವ್ರು ನಾವು ಸೇಫ್ ಮಾಡ್ತೀನಿ ಸೇಫ್ ಮಾಡ್ತೀನಿ ಅನ್ನೋದು ಯಾಕೋ ಸರಿ ಕಾಣಿಸ್ಲಿಲ್ಲ. ಸೊ ಈ ಒಂದು ವಿಚಾರಕ್ಕೆ kiccha sudeep ಅವರು ಇವರಿಗೆ ಕಿವಿ ಹಿಂಡಬೇಕು, ಅಂದರೆ ಒಂದು ಬುದ್ಧಿವಾದ ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆ. ಉಸ್ತುವಾರಿ ಅಂತ ಇದ್ದಾಗ ಸೊ ಉಸ್ತುವಾರಿ ಅವರಿಗೆ ಸೊ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಸೊ ರೆಸ್ಪೆಕ್ಟನ್ನು ಕೊಡಬೇಕಾಗುತ್ತೆ. ಯಾವಾಗ ಏನೋ ಮಿಸ್ಟೇಕ್ ಆಗಿದೆ ಪಾಸ್ ಅಂದಾಗ ಸರಿ ಆಯಿತು, ಆಗಿಲ್ಲ ಸಾರಿ ಅಂತ ಕೇಳಿ ಪಾಸ್ ಅಂತ ಮಾಡಿ ಅದಾದಮೇಲೆ ಟಾಸ್ಕನ್ನು ಆಡಬೇಕಾಗತ್ತೆ. ಸೊ malu ಕೈಯನ್ನು ಹಿಡಿತಾ ಇದ್ದಾರೆ, ಅಫ್ಕೋರ್ಸ್ ಅದು Rakshitha ಶೆಟ್ಟಿ ಅವ್ರಿಗೆ ನೋಟಿಸ್ ಮಾಡಿ ಗೊತ್ತಾಯಿತು. ಅದಾದಮೇಲೆ ಅವರು 2-3 ಸಲ ರಿಪೀಟ್ ಆದಾಗ ಧ್ರುವಂತ್ ಅವ್ರು ಹೇಳ್ತಾರೆ. ಸೊ ಇವರು ಅದಕ್ಕೆ ತೀರಾ ವಿಚಿತ್ರವಾಗಿ ವರ್ತನೆಯನ್ನು ಮಾಡಿದಾಗ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಕೋಲೆಲ್ಲ ಆ ನೀರಿಗೆಲ್ಲ ಹೊಡೆದು ಆ ಒಂದು ಉಸ್ತುವಾರಿ ಮೇಲೆಲ್ಲ ನೀರೆಲ್ಲ ಎರಚಿದಾಗ, ಲೈಕ್ ಹಿಂಗೆ ಹೊಡೆದಾಗ ಅಫ್ಕೋರ್ಸ್ ಪಕ್ಕದಲ್ಲಿ ನಿಂತಿದ್ದಾಗ ನೀರು ಹಾರೇ ಹಾರುತ್ತೆ. ಸೊ ಇದೆಲ್ಲ ನೋಡ್ತಾ ಇದ್ದಾಗ ತುಂಬ ಆ ಒಂದು ವರ್ತನೆ ಯಾಕೋ ಇಷ್ಟ ಆಗ್ತಾ ಇಲ್ಲ ಅಂತ ಅನ್ನಿಸ್ತು. ಸೊ ಈ ಒಂದು ವಿಚಾರದ ಬಗ್ಗೆ kiccha sudeep ಅವರು Rakshitha ಶೆಟ್ಟಿ ಅವ್ರನ್ನ ಕೇಳಬೇಕಾಗತ್ತೆ, ಯಾಕೆ ಆ ರೀತಿಯಾಗಿ ಮಾಡಿದ್ರಿ, ಇದು ನಿಮಗೆ ಸರಿ ಅನ್ಸುತ್ತಾ ಅಂತ ಕೇಳಬೇಕು. ಇನ್ನು ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಲೈಕ್ ಕಾಮನ್ ಎಲ್ಲರೂ ಕೂಡ ನಿದ್ದೆ ಮಾಡ್ತೀವಿ, ಇಲ್ಲ ಅಂತ ಹೇಳೋದಿಲ್ಲ. ಅವರು ಡ್ರೆಸ್ ಚೇಂಜ್ ರೂಮಲ್ಲೂ ನಿದ್ದೆ ಮಾಡ್ತಾ ಇದ್ದಾರೆ. ಆಮೇಲೆ ಕೇಳಿದ್ರೆ ಡ್ರೆಸ್ ಚೇಂಜ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. Then again toilet ರೂಮಲ್ಲೂ ಕೂಡ ನಿದ್ದೆ ಮಾಡ್ತಾ ಇದ್ದಾರೆ. ಪಾಪ ಅಟ್ಲೀಸ್ಟ್ ಬಿಗ್ ಬಾಸ್ ಅವರು ಇದನ್ನೆಲ್ಲ ನೋಡಿದ ಮೇಲೆ ಸೊ ಅವರಿಗೆ ಒಂದು ನಿದ್ದೆ ಮಾಡೋದಕ್ಕೆ ಒಂದು ಸ್ಪೇಸು ಅಥವಾ ಒಂದು ಟೈಮ್ ಕೊಡಬೇಕಾಗತ್ತೆ. ಅವರು ವಾಶ್ರೂಮಲ್ಲಿ ಹೋಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೋಬೇಕು ಎಷ್ಟು ಕಷ್ಟ ಆಗ್ತಾಯಿದೆ ಅಂತೇಳಿ. ಸೊ ಆ ಒಂದು ವಿಚಾರವನ್ನು kiccha sudeep ಅವರು ಕೇಳಿ ಲೈಕ್ Rakshitha ಶೆಟ್ಟಿ ಅವ್ರನ್ನ ಕೇಳಿ ಅದನ್ನು ಅಲ್ಲೇ ಬಗೆಹರಿಸಿ ಬಿಗ್ ಬಾಸ್ ಅವ್ರಿಗೆ ಒಂದು ಓಕೆ, ಇವರಿಗೆ ಮಲ್ಕೊಳ್ಳೋಕ್ಕೆ ಒಂದು half an hour 1 hour time ಕೊಡಿ ಅಥವಾ ಒಂದು 2 ಅವರ್ಸ್ ಟೈಮ್ ಕೊಡಿ ಡೇ ಟೈಮಲ್ಲಿ ಅಂತ ಹೇಳಿ ಸುದೀಪ್ ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ ಒಂದು ಒಳ್ಳೆ ಕಡೆ ಅಂತ ಅನಿಸುತ್ತೆ. ಸೊ ಇದಿಷ್ಟು Rakshitha ಶೆಟ್ಟಿ ಅವರು ಮಾಡಿದಂತಹ ಕೆಲವು ಮಿಸ್ಟೇಕ್ಸ್ಗಳ ಬಗ್ಗೆ kiccha sudeep ಅವರು ಕೇಳಬೇಕಾಗಿರುವಂಥ ಪ್ರಶ್ನೆಗಳು. ಸೊ ಇನ್ನು ಯಾವೆಲ್ಲ ಇದಾವೆ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.